ಗ್ಯಾರಂಟಿ ನೆಪದಲ್ಲಿ ಅಭಿವೃದ್ಧಿಯನ್ನ ಮರೆತು ತುಘಲಕ್ ನೀತಿಯಲ್ಲಿ ಆಡಳಿತ ನಡೆಸುತ್ತಿರುವ ರಾಜ್ಯ ಸರ್ಕಾರ ಜನತೆಗೆ ಬಂಗಾರದ ಬಿಸತ್ತಿ ತೋರಿಸಿ ಕಬ್ಬಿಣದ ಚೂರಿಯಿಂದ ಚುಚ್ಚುತ್ತಿದೆ. ಒಂದು ವರ್ಗದ ಜನರನ್ನ ಓಲೈಕೆ ಮಾಡುತ್ತಾ ಬೆಲೆ ಏರಿಕೆ ಮೂಲಕ ಜನಸಾಮಾನ್ಯರ ಜೀವನವನ್ನ ನರಕ ದರ್ಶನವನ್ನಾಗಿ ಮಾಡುತ್ತಿದೆ ಎಂದು ಮಾಜಿ ಶಾಸಕ ಸಂಜೀವ ಮಠಂದೂರು ಆರೋಪಿಸಿದರು. ಏಪ್ರಿಲ್ 9ರಂದು ಮಂಗಳೂರಿನಲ್ಲಿ ನಡೆಯಲಿರುವ ಜನಾಕ್ರೋಶ ಯಾತ್ರೆಯ ಹಿನ್ನೆಲೆಯಲ್ಲಿ ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಅವರ ಮೇಲೆ ಜನತೆ ಭರವಸೆಯನ್ನು ಇಟ್ಟಿದ್ರು. ಆದರೆ ಇದೀಗ ಭರವಸೆ ಹುಸಿಯಾಗಿದೆ. ಹಾಲಿನಿಂದ ವಿದ್ಯುತ್ ತನಕ ಬೆಲೆ ಏರಿಕೆಯ ದುಬಾರಿ ಬದುಕನ್ನ ಜನತೆಗೆ ನೀಡಿದೆ ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ದಯಾನಂದ ಶೆಟ್ಟಿ ಉಜಿರೆಮಾರು, ಪದಾಧಿಕಾರಿಗಳಾದ ಪುರುಷೋತ್ತಮ ಮುಗ್ಲಿಮನೆ, ವಿರೂಪಾಕ್ಷ ಮಚ್ಚಿಮಲೆ ಉಪಸ್ಥಿತರಿದ್ದರು.
ಇಡೀ ಕರ್ನಾಟಕದಲ್ಲಿ ಜನ ಇವತ್ತಿನ ಹಣದುಬ್ಬರ, ಬೆಲೆ ಏರಿಕೆ, ಭ್ರಷ್ಟಾಚಾರ ಇದರಿಂದ ರೋಸಿ ಹೋದಂಥ ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಕಳೆದ 2 ವರ್ಷದಲ್ಲಿ ಜನರಿಗೆ ಒಂದಷ್ಟು ಗ್ಯಾರಂಟಿಯ ಭರವಸೆಯನ್ನು ಕೊಟ್ಟು ಇವತ್ತು ತುಗ್ಲಕ್ ಆಡಳಿತವನ್ನು ಮಾಡ್ತಾ ಇದೆ. ಜನರಿಗೆ ಒಂದು ಕಡೆಯಿಂದ ಬಂಗಾರದ ಬೀಸತ್ತಿಯನ್ನು ಕೊಡುವುದು, ಇನ್ನೊಂದು ಕಡೆಯಿಂದ ಸರ್ಕಾರ ಕಬ್ಬಿಣದ ಚೂರಿಯಲ್ಲಿ ಇರಿಯುವಂತ ಕೆಲಸ. ಈ ಒಂದು ಕೆಲಸ ಇವತ್ತು ಕರ್ನಾಟಕದಲ್ಲಿ ಆಗ್ತಾ ಇದೆ. ಗ್ಯಾರಂಟಿಗಳ ನೆಪದಲ್ಲಿ ಅಭಿವೃದ್ಧಿಯನ್ನು ಮರೆತು ಇವತ್ತು ಜಾತಿ ಜಾತಿಗಳನ್ನು ಒಡೆಯುವಂತ ಆ ಒಂದು ವರ್ಗವನ್ನು ಇವತ್ತು ಓಲೈಕೆ ಮಾಡುವಂತ ಕೆಲಸವನ್ನು ಕರ್ನಾಟಕದಲ್ಲಿ ಇವತ್ತು ಮಾಡ್ತಾ ಇದೆ. ಇವತ್ತು ವಿಶೇಷವಾಗಿ ಸಿದ್ದರಾಮಯ್ಯನವರು 16-17 ಬಜೆಟ್ ಅನ್ನು ಮಂಡನೆ ಮಾಡಿದವರು. ಎರಡನೇ ಬಾರಿಗೆ ಮುಖ್ಯಮಂತ್ರಿಗಳಾಗಿದ್ದಾರೆ. ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ ಜನ ಬಾರಿ ಭರವಸೆಯನ್ನು ಇಟ್ಟುಕೊಂಡಿದ್ದರು. ಆದರೆ ಇವತ್ತು ಅವರ ಭರವಸೆ ಎಲ್ಲ ಪೊಲ್ಲು ಭರವಸೆಗಳು ಮತ್ತು ಹಿಂದೂ ವಿರೋಧಿ ನೀತಿಯನ್ನು ಇವತ್ತು ಕರ್ನಾಟಕದಲ್ಲಿ ಅವರು ಜಾರಿ ಮಾಡ್ತಾ ಇದ್ದಾರೆ.